ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ನನ್ನ ಹೆಸರು ಶಿವ ಅಂತ ಹೇಳ್ರಿ.
ಹೇಳ್ರಿ.
SR company ನಮ್ಮದು, Mahalaxmi agri science Rampur ಬಂದೀನಿ ನಾನು.
ಹೇಳ್ರಿ.
ನಿಮ್ಮ ಹೆಸರು?
ನನ್ನ ಹೆಸರು ರಮೇಶ್ ಗೌಡ್ರಿ.
ರಮೇಶ್ ಗೌಡ್ರಿ. ಊರಿ?
ಡವಳಾರ್.
ಡಳ್ವಾರಿ.
ಹ್ಞೂ ರೀ.
ತಾಲೂಕು ರೀ?
ಸಿಂದಗಿರಿ.
ಸಿಂದಗಿರಿ. ಜಿಲ್ಲೆ ರೀ?
ಬಿಜಾಪುರ ರೀ.
ಬಿಜಾಪುರ ರೀ.
ಬಿಜಾಪುರ.
ಇವು ಟೋಟಲ್ ನಿಂಬೆ ಎಷ್ಟು ಗಿಡ ರೀ ಇವು?
200 ಅವ್ರಿ.
200 ಗಿಡ ರೀ.
ಹ್ಞೂ.
ತಳಿ ಯಾವ್ದು ಇದು?
ತಡಿ ಇದು ಪೈಲ ಹಚ್ಚಾರಿ ಯಾವಾಗ
ಗೊತ್ತಿಲ್ಲ ನಿಮಗೆ. ಹಾಂ, ಇವು ತೊಗೊಂಡು ಹೊಲ ಏನ್ರಿ ಇದು?
ಹ್ಞೂ, ತೊಗೊಂಡು.
ತೊಗೊಂಡು ಹೊಲ ರೀ.
ಹ್ಞೂ.
ಹಾಂ, ಇದಕ್ಕೆ ಮತ್ತು ಹೋದ ವರ್ಷ ಎಲ್ಲ ನೀವು ನಿಮ್ಮ ಗಿಡಕ್ಕೆ ಎಣ್ಣೆ ಎಲ್ಲಿ ತಂದು ಹೊಡಿತೀರಿ ಮತ್ತು ಮೇಂಟೆನೆನ್ಸ್ ಎಲ್ಲ ಹೆಂಗೆ ಮಾಡ್ತೀರಿ?
ಸಿಂದಗಿಯಾಗ ತಂದೀವ್ರಿ, ಇಲ್ಲೇ ಗೊಲಿಗೇರ್ಯಾಗ ತಂದೀವ್ರಿ.
ಹಾಂ ರೀ.
ಅದೇನು ನಮ್ಗೇನು ಅಷ್ಟೊಂದು ಪಾಸ್ ಆಗಿಲ್ಲ ರೀ. ನೀವು ಹ್ಯಾಂಗೆ ಹೇಳಿರಿ ಹಂಗೆ 2 ಸಲ ಎಣ್ಣೆ ಹೊಡ್ಕೊಂಡಿವ್ರಿ.
ಹಾಂ ರೀ.
ನೀವು ಹೇಳ್ದಂಗೆ ಹೂ ಬಿಟ್ಟದ್ರಿ. 20 ದಿವ್ಸಕ್ಕೆ ಎಣ್ಣೆ ಹೊಡಿಬೇಕಂತ ಹೇಳಿದ್ರಿ.
ಹೌದು ರೀ.
20 ದಿವ್ಸಕ್ಕೆ ಮತ್ತೆ ಹೊಡೆದ್ವಿ. ಹೂವು ಮಾತ್ರ ಸಾಕನ್ನಟ್ ಬಿಟ್ಟದ್ರಿ.
ಹಾಂ ಹಾಂ.
ಈ ಸದ್ಯದ ಲೆಕ್ಕಕ್ಕೆ ಇಂಥ ಗಿಡದಾಗೆ ಹೂವು ಇಲ್ಲ ಅನ್ನಪ್ಲೆ ಇಲ್ರಿ.
ಹಾಂ ರೀ.
ಪ್ರತಿ ಒಂದು ಗಿಡದಾಗೂ ಹೂವು ಅದ.
ಪ್ರತಿಯೊಂದು ಗಿಡ ಹೂವು ರೀ.
ಹಾಂ, ಪ್ರತಿ ಒಂದು ಗಿಡಕ್ಕೂ ಹೂವು ಅದ.
ಹಾಂ, ಫಸ್ಟ್ ನಿಮಗೆ ಇದು ಇಲ್ಲಿ ಎಣ್ಣೆ ಸಿಗ್ತಂತ ಹೇಳಿ ಯಾರು ಹೇಳಿದ್ರೆ ಯಾರು ರೀ?
ಹಿಂಗೆ ರೀ, ಗೊಲಿಗೇರ್ಯಾಗ ಒಬ್ಬ ನಮ್ಮ ಮನುಷ್ಯ, ನಮ್ಮ ದೋಸ್ತ ಮೆಂಬರ್ ರೀ.
ಹಾಂ ರೀ.
ನಾವು ಮೆಂಬರ್ ರೀ.
ಹಾಂ ರೀ.
ಹಿಂಗೆ ಇಂತಲ್ಲಿ ಹೋರಿ Rampur
Rampur ಸಿಗ್ತೈತಿ.
ಹೋರಿ, ಮಹಾಲಕ್ಷ್ಮಿ ಅದ ಹೋಗ್ಯಾರೆ ತೊಂಬರಿ, ಎಣ್ಣೆ ಹೊಡ್ರಿ, ಹೂವು ಮಾತ್ರ ಭಾರಿ ಬಿಡ್ತಂತ ಹೇಳಿದ್ರಿ.
ಹ್ಞೂ. ಅಗ್ರೋ. ಹ್ಞೂ.
ನಾವು ತಂದೇವ್ರಿ. ನೀವು ಬಂದಿದ್ರಿ ಹೊಲಕ್ಕ ಹೊಡೆದ ಬಳಕ ಮತ್ತೆ ಬಾರದ್ ಕೊಟ್ರಿ.
ಹೌದು ರೀ. ಹ್ಞೂ.
ಮತ್ತೆ 20 ದಿವಸ ಆದ್ಗಡೆ ಹಿಂಗೆ ಬಿಟ್ರಿ ಅಂತ.
ಹೌದು ರೀ.
ಈ ಸಲ ಹೊಡೆದ ನಂತರ ಹೂನು ಬಿಟ್ಟದ್ರಿ, ಚಿಗುರ್ನು ಬಿಟ್ಟದ, ಗಿಡ ಒಟ್ಟ ಸುಧಾರಾಸದ್ರಿ ಒಟ್ಟ.
ಸುಧಾರಾಸಿ ರೀ.
ಹ್ಞೂ.
ಹಾಂ, ಮತ್ತಿದು ಹೊಡೆದು ಎಷ್ಟು ದಿನ ಆಯ್ತು ಅಣ್ಣ ಇದು ಎರಡನೇ ಡೋಸ್ ರೀ?
ಈ ಸಲ ಎರಡನೇ ಡೋಸ್ ಹೊಡೆದು ಒಂದು 8-10 ದಿವಸ ಆಗ್ಯದ್ರಿ.
10 ದಿವಸ ಆಯ್ತು ರೀ.
10 ದಿವಸ ಆಗ್ಯದ.
10 ದಿವಸ ನಿಮ್ಗೆ ಪರಾಕ್ ಅನ್ಸಿದ್ರಿ ಈಗ?
ಪರ್ಕ್ ಅನ್ಸದ್ರಿ, ಪರ್ಕ್ ಅನ್ಸದ್ರಿ.
ಹ್ಞೂ. ಮೊದಲೆಲ್ಲ ಇದು ಚಿಗುರು ಇದ್ದಿದ್ದಿಲ್ಲ ರೀ ಇದು, ಈ ಥರ ಸಣ್ಣ ಚಿಗುರು ಚಿಗುರು ಇದ್ದಿದ್ದಿಲ್ಲ ರೀ.
ಇದ್ದಿದ್ದಿಲ್ರಿ, ಹೊಟ್ಟೆ ಚಿಗುರನೇ ಬಿಟ್ಟಿದ್ದಿಲ್ರಿ. ಫಸ್ಟ್ ಎಣ್ಣೆ ಹೊಡೆದಿಂದೆ ಚಿಗುರು ಬಿಡ್ಲಕ್ ಚಲೋ ಆಗ್ಯದ್ರಿ.
ಹಾಂ.
ಅದಟ್ಟು ಮಾಲಕ್ರ ನಾವ್ ಯಾಕೆ ಹೇಳಮ್ರಿ, ಇದು ಆದಟ್ ಇದು ಏನ್ ಆದಲ್ರಿ, ಇದು ಪಗ್ಗ ಆಗಲಕತ್ತಿತ್ತು.
ಹ್ಞೂ. ಹಾಂ,
ಹಿಂಗ್ ಚಿಗುರು ಅನ್ನೋದೇ ಒಂದು ಇದ್ದಿದ್ದಲ್ರಿ.
ಹೌದು ಹೌದು ರೀ.
ಈಗ ಒಟ್ಟ ಇದು ಎರಡನೇ ಡೋಜಿಗೆ ಅಂತ ಪಕ್ಕನೆ ಬಿಟ್ಟದ್ರಿ. ಫಸ್ಟ್ನೇ ಡೋಜಿಗೂ ಚಿಗುರು ಇದು ಪೂರಾ ಬಿಟ್ಟಿದ್ದೆ ನೋಡ್ರಿ. ಇದು ಒಟ್ಟು ಚಿಗುರು.
ಈ ಟೂದ್ರಿ. ಹಾಂ ರೀ.
ಹಾ, ಈ ಚಿಗುರು ಬಿಟ್ಟಿದ್ದೆ ನೋಡ್ರಿ. ಇದು ಇಟ್ಟು ಚಿಗುರು ಬಿಟ್ಟದ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ. ಈಗ ಎರಡೆರಡು ಹೊಡ್ಕೊಂಡು 13 ದಿನ ಐತ್ರಿ ಪೂರ ಎಲ್ಲ ಗಿಡ.
ಹ್ಞೂ ರೀ. ಈ ಸದ್ರಿ ಕಾಯಿ ಪೈಲ ಹಿಂಗ ಹೂ ಹಿಡ್ದಿಂದ ಹಿಂಗ ಆತದಲ್ರಿ.
ಹ್ಞೂ.
ಈ ಸದ್ ನೋಡ್ರಿ, ಇದಕ್ಕ 1 2 3 4 5 6 7 8 ಕಾಳು ಗಟ್ಟೆ ನೋಡ್ರಿ.
ಎಂಟು ರೀ.
ಹ್ಞೂ.
ಪ್ರತಿಯೊಂದು ಹೂ ಬಂದಲ್ಲ, ಫಸ್ಟ್ ಡೋಸ್ ಬಂದಲ್ಲ, ಬರೀ ಪೂರಾ ಗಾಳ್ಗಟ್ಟದ ರೀ.
ಫಸ್ಟ್ನೇ ಡೋಸಿಂದು ಇದು ರೀ.
ಹಾಂ ರೀ.
ಈಗ ಎರಡನೇ ಡೋಸ್ ಹೊಡೆದಿಂದ 10 ದಿನದಾಗ ಇದು ಮಾತ್ ಬಿಡ್ಲಕತ್ತದ್ರಿ.
ಹ್ಞೂ.
ಇನ್ನ ಸಣ್ಣ ಚಿಗುರು ಬಿಟ್ಟು ಬಾಳ್ನು ಬಿಡ್ಲಕತ್ತದ್ರಿ. ಈಗ ಒಳಗ್ ಬಾಳ ಅದ್ರಿ ಮಲಕ್ರಿ, ಈಗ ಹೊಟ್ಯಾಗ ಹೂವು.
ಹೊಟ್ಟೆ ರೀ.
ಹಾ, ಹೊಟ್ಯಾಗ ಆದ್ರ ಬಾಳ ಅದ್ರಿ ಹೂವು.
ಹ್ಞೂ. ಇಲ್ಲಿ ಕಾಣ್ತಲ್ರಿ ಪೂರಾ ಪೂರಾ ಹೊಟ್ಟೆ ಹೂನೇ ಅದ್ರಿ.
ಹ್ಞೂ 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 ರೀ, ಆದ್ರಿ ಹೂವು ಆದ್ರಿ.
ಹ್ಞೂ ಹ್ಞೂ. ಬೇರೆ ತೋರ್ಸೋಣ ನೋಡಿ ಮೇಡಮ್. ಇವೆಲ್ಲ
ಈಗ ಇದಕ್ಕ ಚಿಗುರು ಬಿಟ್ಟದ್ರಿ.
ಹಾಂ ರೀ.
ಒಂದ್ ಸ್ವಲ್ಪ ಹೂವು ಯಾಕ ಕಮ್ಮಿ ಅನಸ್ತದ್ರಿ ಅದಕ್ಕ.
ಹಾಂ ಈ.
ಚಿಗುರು ಮಾತ್ರ ಒಂದು ಪೂರಾ ಹೊಟ್ಯಾಗ ಹಿಡ್ಕೊಂಡು ಚಿಗುರು ಒಟ್ಟಾರೆ ತುಂಬಾ ಚಿಗುರಾಗ್ಯದ.
ಹ್ಞೂ. ಇನ್ನೇ ಬರ್ತಿರೋದು ಈಗ ಚೀಲಕತ್ತಲ್ರಿ, ಕಡ್ಡಿ ಬಿರ್ಸಾಗಿ ಕಡ್ಡಿ ಗರ್ಬಟ್ಟಿ ಅದಕ್ಕಾರು ಹೂ ಬರ್ತೀರಿ ನಾ.
ಹ್ಞೂ ಹ್ಞೂ ಹ್ಞೂ. ಬರ್ಬೋದು.
ಹಾಂ.
ನೀವು ಮೊನ್ನೆ ಬಂದಾಗ ಹೇಳಿದ್ರಿ, ಆ ಹೇಳಿದ ಪ್ರಕಾರ ಹಾಲಕತ್ತದ್ರಿ ಒಟ್ಟು.
ಹಾಂ.
ಈ ಸದ್ ನೋಡ್ರಿ, ಇದು ಒಣ ಕಡ್ಡಿನೇ ಆದ ನಂಗೆ ಆದ್ರಿ.
ಅದೇ. ಹಾಂ.
ಇದಕ್ಕೆ ನೋಡ್ರಿ ಎಷ್ಟದ ಹೂವ ಈ ಸದ್ ನೋಡ್ರಿ. ಮತ್ತೆ ಇದಕ್ಕೆ ಹೂವ ರೀ, ಮುಂದೆ ಚಿಗುರ್ನು ಬಿಟ್ಟದ್ರಿ ಇದು.
ಹ್ಞೂ, ಹೌದು. ಹೌದ್ರಿ.
ಹ್ಞೂ ರೀ, ಈಗ ರೀ ಇಲ್ಲಿ ನೋಡ್ರಿ, ಇದು ಒಟ್ಟು ಚಿಗುರಾಗೈತ್ರಿ.
ಹ್ಞೂ. ಪ್ರತಿಯೊಂದು ಗಿಡಕ್ಕೂ ಹೂವು ಅದ್ರಿ.
ಪ್ರತಿ ಒಂದು ಗಿಡಕ್ಕೂ ಈಗ ರೀ ಈ ಚಿಗುರು ನೋಡ್ರಿ ಎಷ್ಟದ್ರಿ ಚಿಗುರು, ಅದು ಸಾಕಷ್ಟು ಚಿಗುರು ಬಿಟ್ಟದ್ರಿ.
ಹ್ಞೂ. ಹೌದು.
ಪೈಲ ಗಿಡನೇ ಒಟ್ಟಾರೆ ಇದು ಆದಂಗ ಆಗಿದ್ದು ರೀ.
ಹಾಂ ಹಾಂ ರೀ.
ಈ ಎಣ್ಣೆ ಹೊಡೆದಿಂದ ಒಟ್ಟಾರೆ ಒಂದ್ ಸ್ವಲ್ಪ ನಮ್ಮ ಮನ್ಸಿನ ಮಟ್ಟಿಗೆ ಪಾಡ ಅನ್ಸದ್ರಿ.
ಹಾಂ.
ಈಗ ರೀ ಇದಕ್ಕೆ ಹೂವು ಎಲ್ಲಕ್ಕೇನು ಸ್ವಲ್ಪ ಇಲ್ರಿ, ಭಾಳ ಅದ್ರಿ, ಬರೇ ಕಂಡಾಪಟ್ಟಿ ಹೂವು ಅದ್ರಿ ಒಳಗ.
ಭಯಂಕರ ಹೋದ್ರಿ ಅದು. ಪೂರಾ ಹೊಟ್ಟೆ ಪೂರಾ ಹೂವನೇ ಕಾಣತ್ತದ.
ಹೊಟ್ಟೆಗದ್ರಿ. ಇದು ಕಾಯಿ ರೇಟ್
ಇಲ್ಲ ಇಲ್ಲ, ರೇಟ್ ಸಿಗ್ತದೆ. ರೇಟ್ ಎಲ್ಲ ಏನ್ರಿ ನಿಮ್ಗೆ ಅದು ಫಸ್ಟ್ ಕಾಳು ಗಟ್ಟಿರೋದು, ಕಾಳು ಸೆಟ್ ಆಯ್ತು ಅಂದ್ರೆ ಆಮೇಲೆ ನಾವು ಅದಕ್ಕೆ ಎಣ್ಣೆ ಕೊಡ್ತೀರಿ ಮತ್ತೆ ಹೇಳ್ತತ್ರಿ.
ಅರ್ದಿಲ್ರಿ. ಹ್ಮ್ ಹ್ಮ್ ಈಗ ರೀ ಇದಕ್ಕೆ ಹೂವು ಅನ್ನೋದು ಲೆಕ್ಕ ತಪ್ಪದಂಗೆ ಆದ್ರಿ ಸದ್ರಿ.
ಹಾಂ.
ಈ ಎಣ್ಣೆ ಹೊಡಿದಕ್ಕಿಂತ ಮೊದಲು ಒಂದು ಹೂವು ಇದ್ದಿದ್ದಿಲ್ರಿ.
ಇದ್ದಿದ್ದಿಲ್ಲ.
ಈಗ 20 ದಿವಸದ ಹಿಂದೆ ಒಮ್ಮೆ ಅಂದ್ರೆ ಒಂದು ತಿಂಗಳ ಫಸ್ಟ್ನೇ ಡೋಸ್ ಹೊಡೆದು ಒಂದು ತಿಂಗಳ ಆಗ್ಯದ್ರಿ.
ಹಾಂ ರೀ.
ಎರಡನೇ ಡೋಸ್ ಹೊಡೆದು 10-12 ದಿವಸ ಆಗ್ಯದ್ರಿ ಮಾಡೋದು.
ಹಾಂ ಹಾಂ. ಈಗ ಬರ್ಚಕ್ ಹೂ ಅದ್ರಿ, ಈಗ ಬರ್ಚಕ್ ಹೂನು ಅದ, ಚಿಗುರ್ನು ಅದ್ರಿ.
ಈ ಬಚ್ಚಕ್ ಚಿಗುರು ಆದ್ರಿ.
ಹ್ಞೂ.
ಆದ್ರಿ.
ಮತ್ತೆ ಬೇರೆ ಇದ್ರೆ ಏನು ಹೇಳ್ತೀರಿ ನೀವು?
ಓರಿ.
ಬೇರೆ ಇದ್ರೆ ಏನು ಹೇಳ್ತೀರಿ ಅಂತೀನಿ ಅಂದ್ರೆ ಯಾವ ಥರ ಹೊಡ್ಕೋಬೇಕು ಎಣ್ಣೆ, ಹೆಂಗೆ ಮಾಡಬೇಕು?
ನೀವು ಹೇಳ್ದಂಗೆ ಹೊಡಿಬೇಕಂತ ನಮ್ದು ಇನ್ನ ಆಸೆ ಅದ್ರಿ.
ಹಾಂ, ಈಗ ನಿಮ್ಗೆ ಅನ್ಕೊಂಡಂಗೆ ಹೆಂಗೆ ಐತ್ರಿ ಈಗ ಫಸ್ಟ್?
ಏನ್ ನೀವು ಹೇಳ್ದಂಗ ನಾವ್ ಎಣ್ಣೆ ತಂದು ಹೊಡೆದಿವ್ರಿ, ಒಟ್ಟು ನಮಗೆ ಪಾಡ್ ಅನ್ಸದ್ರಿ.
ಹ್ಞೂ ಹ್ಞೂ
ಸ್ವಲ್ಪ ಅಲ್ರಿ, ಪೈಲಿ ಎಣ್ಣೆ ಹೊಡೆದಾಗ ಹಿಂಗೇನ್ ಆಗಿಲ್ರಿ.
ಹ್ಞೂ ಹ್ಞೂ.
ಹೂವ ಯಾವಾಗ ಹಿಡಿತಿತ್ತು ಅದು ಹಿಡಿ ಟೈಮ್ಗೆ ಹಿಡಿದು ನಾವ್ ಏನ್ ಎಣ್ಣೆ ಹೊಡೆದ್ರು ಸುಮ್ಮ ಅದೊಂದು ಸೊಳ್ಳಿ ಪಚ್ಚಿ ಹುಳ ಏನ್ರಿ ಅದೊಂದು ಸಾಯ್ತಿತ್ತು.
ಹಾಂ ಹಾಂ ರೀ. ಅದು ಬಿಟ್ಟು ಮತ್ತೆ
ಚಿಗುರು ಬಂದ್ರ ಬರ್ತಿತ್ತು, ಬರ್ಲಿಕ್ಕಂದ್ರ ಇಲ್ಲ.
ಹ್ಞೂ ಹ್ಞೂ.
ಒಟ್ಟ ಈ ಸದ್ಯ ಈ ಎಣ್ಣೆ ಹೊಡೆದಿಂದ ಒಟ್ಟ ನಮಗ ಪಾಡ್ ಅನ್ಸದ್ರಿ ಒಟ್ಟ.
ಭಾಳ ಸರಿ, ಚಲೋ ಆಗ್ಯದಲ್ರಿ.
ಹ್ಞೂ ಹ್ಞೂ. ಈ ಪ್ರತಿ ಒಂದ್ ಗಿಡಕ್ಕೆ ಮಾಲಕರ ಒಂದೇ ಗಿಡ ತನ್ಬೇಡ್ರಿ, ಒಟ್ಟು ಗಿಡಕ್ಕೂ ಒಟ್ಟು ಹೂವು ಅದ್ರಿ.
ಸರಿ ಆಯ್ತು.
ಈ ಸದ್ದ ಆ ಗಿಡಕ್ಕೆ ನೋಡ್ರಿ ಹುಚ್ಚ ಹಿಡಿಯಂಗ ಅದ್ರಿ ಹೂವು.
ಹಾಂ, ಒಟ್ಟು ಬಿಡು ಪ್ರತಿ. ಹ್ಞೂ. ಈ ಪ್ರತಿಯೊಂದು ಗಿಡಕ್ಕೆ ಅದೇ ರೀ. ಈಗ ನೀವು ದೋನ್ ಗಿಡ ಅಂದ್ರೆ ದೋನ್ ಗಿಡ ಸ್ವಲ್ಪ ಅವು ಅಲ್ಲಿ ಇಲ್ಲಿ ಜಾ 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 ಒಂದೊಂದು ಗಿಡಕ್ಕೆ ಹೋಗ್ಯಾರಿ.
ಹೋಗ್ಯಾವ ಹೋಗ್ಯಾವ್ರಿ ಅವು ಏನು ಗಿಡ ಉಳ್ಳಕ್ಕಂತ ಪರಿಸ್ಥಿತಿ ಇದ್ದೀವಿ. ಈಗ ರೀ ಮಾಲಕ ಈ ಗಿಡಕ್ಕೆ ಹೂವು ನೋಡ್ರಿ ಇಲ್ಲಿ ಸರ್.
ಬಿಟ್ಬಿಟ್ಟು ಬಿಟ್ರೆ ಮತ್ತೆ ಉದ್ರಂಗ ನಾವು.
ಹೂವ ರಗಡ ಆಗ್ಯದ್ರಿ.
ನೀವು ಒಟ್ಟು ನಿಮ್ಮ ಮನ್ಸಿನ ತಕ್ಕಂತ ಆಗ್ಯಾರ ರೀ, ಮನ್ಸಿನ ತಕ್ಕಂತ ನೀವು.
ಏ ಒಟ್ಟ ಹೂವು ಎಲ್ಲಕ್ಕೆ ಮನ್ಸಿಗೆ ತಕ್ಕಂತ ಹೂವು ಎಲ್ಲಕ್ಕೆ ಸಾಕು ನಡ್ಬಿಟ್ಟವ್ರಿ.
ಹಾಂ, ಇದು ಅಷ್ಟು ನಿಂದ್ರ ಇವೆಲ್ಲ ನಿಂದ್ರಸ್ಕೊಳಂಗೆ ನಾವು ಗೊಬ್ಬರ ಬರ್ಕೊಡ್ತೀನಿ ಇವತ್ತ.
ಯಾಕೆ ತೋರಿ.
ಅದು ತೊಗೊಂಬರ್ರಿ, ತೊಗೊಂಬಂದು ಗಿಡಕ್ಕೆ 1 ಕೆಜಿ ಅಂತ ನೀವು ಗೊಬ್ಬರ ಹಾಕ್ರಿ.
ಹ್ಮ್. ಯಾಕಲಕ್
ಬಂದಂತ ಎಲ್ಲ ಹೂನು ಅದೇ ಮಾಡ್ತೀರಿ, ಉಳಿಸ್ಕೊಳಕ್ ಟ್ರೈ ಮಾಡ್ತಾ ಉಳಿತವ್ರ ಅದಕ್ಕೆಲ್ಲ ಹೂ ಒಟ್ಟ ಉದುರ್ ಕೊಡಂಗಿಲ್ಲ ರೀ, ಕಾಳು ಗಟ್ತದ.
ಯಾಕಲಕ್ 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 ಯಾಕಲಕ್
ಮತ್ತು ನಿಮ್ಗೆ ಚಿಗುರು ಬಂದಿತ್ತಪ್ಪ ಕಡ್ಡಿ ಗರ್ಗ್ ಬಿಟ್ಟು ಅದಕ್ಕೂ ಹೂ ಬರಂಗ್ ಮಾಡ್ತಾರೆ.
ಯಾಕಲಕ್ ಯಾಕಲಕ್.
ಮೈಕ್ರೋನ್ರಿ ಜಾಸ್ತಿ ಮಾಡ್ತಾರೆ ಅದು. ನಮಸ್ಕಾರ.
ನಮಸ್ಕಾರ.